ಲಕ್ಷ್ಮಣ್ ಅವ್ರು ಹೇಳ್ತಾರೆ
ನನ್ನನ್ನು ಸೇರಿಸಿ ಯಾರು ಆ ಥರ ಮಾತಾಡಬಾರ್ದು.
ಸರ್, ಈಗ ಲಕ್ಷ್ಮಣ್ ಅವ್ರು ಹೇಳ್ತಾರೆ, ನಮ್ಮ ಪಕ್ಷ ಅಧಿಕಾರದಲ್ಲಿದ್ರು ಬಿಜೆಪಿ ಅವರು ರಾಜಾತಿಥ್ಯ ಕೊಡ್ತಾರೆ ಪೊಲೀಸ್ನವರು, ಅಲ್ಲಿ ಒಬ್ಬ ರೌಡಿ ಶೀಟರ್ ಕೂರ್ಸ್ಕೊಂಡು ಮಾತಾಡ್ತಾರೆ
Not correct.
ವಿರೋಧ ಪಕ್ಷಕ್ಕೆ
ಕಮಿಷನರ್ ಎದುರಿಗೆ ಅಂತ.
ವಿಪಕ್ಷದವ್ರು ಮಾತು ಕೇಳ್ತಾ ಇದ್ದಾರೆ ಪೊಲೀಸರು ಅಂತ ಅಲಿಗೇಷನ್.
ವಿಪಕ್ಷದವ್ರ ಮಾತು ಕೇಳ್ತಾರೆ ಅಂತ ಸರ್.
ಈ ಕ್ರಮ ನೋಡಿದ್ರೆ police action is well appreciated. Thank you.
ಡಾಕ್ಟ್ರೆ, ಮತ್ತೆ ಇನ್ನೊಂದು, ಇಲ್ಲಿ ಪೊಲೀಸ್ ಠಾಣೆ ಮತ್ತೊಂದು ಬೇಕು ಅಂತೇಳಿ ಉದಯಗಿರಿ ಭಾಗಕ್ಕೆ ಇಲ್ಲಿನ ಶಾಸಕರು ಸಹ ಕೇಳ್ತಾ ಇದ್ದಾರೆ. ಆ ಬಗ್ಗೆ ಏನಾದ್ರು ಚಿಂತನೆ ಆಗುತ್ತಾ ಉದಯಗಿರಿ ಭಾಗಕ್ಕೆ ಒಂದು ಠಾಣೆ?
ಪೊಲೀಸಿನ ಅಗತ್ಯ ಇಲ್ಲದೇ ಜನ ಲಾ ಆ್ಯಂಡ್ ಆರ್ಡರ್ನ ಗೌರವಿಸ್ತಾರೆ, ಕಾನೂನನ್ನು, ಇದರ ಅಗತ್ಯನೇ ಇಲ್ಲ. ಬಟ್ ಸ್ಟಿಲ್ ಇಲ್ಲಿ ನೋಡಿಕೊಂಡು, ಜನಸಂದಣಿ ನೋಡಿಕೊಂಡು, ಕ್ರೈಮ್ ರೇಟ್ ನೋಡಿ, ಇನ್ನೆಲ್ಲ ಅವ್ರನ್ನೆಲ್ಲ ತಪ್ಪ ಅವ್ರಿಗೆ ಜ್ಞಾನೋದಯ ಥರ ಮಾಡಬೇಕು. ನನಗೆ ತಪ್ಪು ದಾರಿ ಹಿಡಿದಿರ್ತೀನಿ, ಸರಿ ಮಾಡಬೇಕಲ್ಲ ನನಗೆ.
ಸರ್,
ಸೊ ಅದಕ್ಕೆ ಅಗತ್ಯ ಇದ್ರೆ
ಈಗ 15 ಜನ ಬಂಧಿಸಿರೋದ್ರಲ್ಲಿ ಅಮಾಯಕರು ಕೂಡ ಬಂಧಿಸಿದ್ರೆ ಅಂತೇಳಿ ಒಂದು ಅಲಿಗೇಷನ್ ಕೂಡ ಬರ್ತಾ ಇರುವಂತದ್ದು.
ಯಾವ ಅಮಾಯಕರನ್ನು ಬಂಧಿಸಲ್ಲ.
ಅಲ್ಲ, ಬಂಧಿಸಿದ್ರೆ
ಪೊಲೀಸರಿಗೆ ಇದರಲ್ಲಿ ಆಸಕ್ತಿ ಇಲ್ಲ.
ಸರ್ 1,000 ಜನ ಮೇಲೆ FIR ಹಾಕಿದ್ದಾರೆ ಸರ್.
ಅಮಾಯಕರನ್ನು ಬಂಧಿಸಲ್ಲಿ ಬಂಧಿಸಿಲ್ಲ. ಈ ಎಲ್ಲವನ್ನ ನಮ್ಮ CCB verify ಮಾಡಿ ಇನ್ನೋಸೆಂಟ್ ಇದ್ದರೆ ಅವ್ರಿಗೆ ಶಿಕ್ಷೆ ಆಗೋದಿಲ್ಲ.
1,000 ಜನ ಮೇಲೆ FIR ಆಗಿದೆ ಸರ್.
CCTV ನೋಡಿ ಡಾಕ್ಟ್ರೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.